ಸಾಮಾಜಿಕ ಜಾಲತಾಣಗಳ ವರವೋ ಶಾಪವೋ ಅನ್ನೋದು ಬಹಳಷ್ಟು ಒಳ್ಳೆಯ ರೀತಿಯ ಚಿಂತನಾಗೋಷ್ಠಿಯನ್ನ ಇವತ್ತು ಇಟ್ಟಿದ್ದಾರೆ. ಸಹಬಾಳ್ವೆ ಅನ್ನೋದು ಬಹಳ ಮಹಿಳೆಯರಿಗಾಗಿ ವಿಶೇಷವಾಗಿ ಆ ತಾಳ್ಮೆ ಭಾವನೆ ಬೇಕಾಗ್ತದೆ. ಒಂದು ಮನೆ ತಣ್ಣಗಿರ್ಬೇಕಂದ್ರೆ ಎಲ್ಲರೂ ಹೇಳೋದೇನೋ, ಒಟ್ಟು ಅಡಿಗೆ ಮನ್ಯಾಗ ಬಾಂಡೆ ಸಾಮಾನು ಸೌಂಡ್ ಬರಬಾರ್ದು, ಇಲ್ಲ ದಡಲ್ ಬಡಲ್ ಅಂತ. ಹಾಗಾಗಿ ಮಹಿಳೆಯರ ಕರ್ತವ್ಯ ಬಹಳ ಬಹುಮುಖ್ಯವಾದದ್ದು. ಇವತ್ತು ಮನೆ ಅತ್ಯಂತ ಶಾಂತ ರೀತಿಯಿಂದ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗುವಂಥದ್ದು ಬಹಳ ಮುಖ್ಯವಾದಂಥದ್ದು. ಈ ತಾಯಂದರ ಕರ್ತವ್ಯ ಬಹಳ ಮುಖ್ಯವಾಗಿರ್ತದೆ. ಇವತ್ತು ನಾವೆಲ್ಲರೂ ನೋಡ್ತಿರ್ತೀವಿ, ಯಾವ್ದಾರು ಹೊಸ ಮದುವೆ ಆದ ಕೂಡಲೇ, ಹೊಸ ಮದುವೆ ಆಗೋಕ್ಕಿಂತ ಮುಂಚೆನೆ ನಮ್ಮ ತಂದೆ ತಾಯಿಗಳು ಇವತ್ತಿನ ಸಮಾಜದಲ್ಲಿ ಏನ್ ಚಿಂತನೆ ಮಾಡ್ತೀವಂದ್ರೆ, ಅವ್ರ ಮನ್ಯಾಗ ನಾ ಮಗಳು ಕೊಡ್ಬೇಕಂದ್ರೆ ಅಳಿಯನ ಮನೆಯಲ್ಲಿ ಏನೇನು ಇರಬೇಕು, ಏನೇನು ಇರಬಾರ್ದು ಅನ್ನೋದನ್ನ ಚಿಂತೆ ಮಾಡ್ತೀವಿ ನಾವು. ಇವತ್ತು ಮತ್ತೆ ಹಿಂದನೂ ಚಿಂತೆ ಮಾಡ್ತಿದ್ವಿ. ಹಿಂದೇನ್ ಚಿಂತೆ ಮಾಡ್ತಿದ್ವಿ ಅಂದ್ರೆ, ಬಹಳಷ್ಟು ಜನ ಇರಬೇಕು, ಕೂಡಿದ ಕುಟುಂಬ ಇರಬೇಕು, ಹೊಲ ಇರಬೇಕು, ಗುಣ ಒಳ್ಳೇದಿರ್ಬೇಕು ಅನ್ನೋದನ್ನ ಎಲ್ಲವನ್ನ ಅದನ್ನು ತಿಳ್ಕೊತಿದ್ವಿ.